ಗುಡ್ ಮಾರ್ನಿಂಗ್ ಸ್ನೇಹಿತರೆ ಎಲ್ರಿಗೂ. ಇವತ್ತು ನಾವು Gandhi bhavana, ಇದೇ ನಮ್ಮ karanataka ರಾಜ್ಯದ belagavi ಜಿಲ್ಲೆಯಲ್ಲಿದೆ. ಇಲ್ಲಿ ಮಹಾತ್ಮ ಗಾಂಧೀಜಿಯವರು 1926ರಲ್ಲಿ ಇಲ್ಲಿಗೆ ಬಂದಿರ್ತಾರೆ ಸತ್ಯಾಗ್ರಹ ಮಾಡೋಕ್ಕೆ. ನೋಡಿ, ಇದೇ ಪ್ಲೇಸಿಗೆ ಬಂದಿದ್ದು. ಇಂದಿಗೆ 100 ವರ್ಷ ಆಗಿರ್ತೈತೆ. ಈಗ ನಮ್ಮ karanataka ಸರ್ಕಾರ ಇಲ್ಲೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ, ಶತಮಾನೋತ್ಸವ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿರುತ್ತೆ. ಈಗ ಇದರ ಪೂರ್ವ ತಯಾರಿ ನಡೀತಾ ಇದೆ. ನೋಡಿ, ನಮ್ಮ ಗಾಂಧೀಜಿಯವರು ಬಂದಿರುವಂಥದ್ದು ನೋಡಿ, ಇದೇ Gandhi bhavana ಅಂತೇಳಿ. ನೋಡಿದ್ರ? ನೋಡಿ, Gandhi bhavana ಇಂದಿಗೆ ಕರೆಕ್ಟಾಗಿ 100 ವರ್ಷ ಆಗಿರ್ತೈತೆ. ಶತಮಾನೋತ್ಸವವನ್ನು ಗಾಂಧೀಜಿಯವರು ಇಲ್ಲಿ ಬಂದು ಹೋಗಿರೋ ಸವಿ ನೆನಪಿಗಾಗಿ ಶತಮಾನೋತ್ಸವವನ್ನು ನಮ್ಮ ರಾಜ್ಯ ಸರ್ಕಾರ ಹಮ್ಮಿಕೊಂಡಿರುತ್ತೆ. ಇದೇ ತಿಂಗಳು 26 ಮತ್ತು 27ರಂದು ಇಲ್ಲಿ ಶತಮಾನೋತ್ಸವ ಕಾರ್ಯಕ್ರಮ ನಡೀತೈತೆ. ನೋಡಿ, Gandhi bhavana ನೋಡಿ, ಹಳೆ ಕಟ್ಟಡ ಇದೆ. ಇಲ್ಲೇ ನಮ್ಮ ಗಾಂಧೀಜಿಯವರು ಉಳ್ಕೊಂಡಿರುವಂಥ ಸ್ಥಳ. ಇಲ್ಲಿ ನೋಡಿ ಸ್ನೇಹಿತರೆ, ನಮ್ಮ ಮಹಾತ್ಮ ಗಾಂಧೀಜಿಯವರು ಧ್ಯಾನ ಸ್ಥಿತಿಯಲ್ಲಿ ಕೂತ್ಕೊಂಡಿರುವಂಥ ಚಿತ್ರ ಇದು ಗಾಂಧಿ ಭವನದಲ್ಲೇ ಇರೋದು. ನೋಡಿದ್ರಾ? ಈಗಿನ್ನ ಇದಿನ್ನ ಪ್ರಗತಿ ಹಂತದಲ್ಲಿದೆ. ನೋಡಿ, ಶತಮಾನೋತ್ಸವ ಕಾರ್ಯಕ್ರಮ ಮಾಡಬೇಕಂತೇಳಿ ಪೂರ್ವ ತಯಾರಿಯನ್ನು ಮಾಡ್ತಾ ಇರೋದು. ಈಗ ನಾವು ಗಾಂಧಿ ಭವನದ ಒಳಗಡೆ ಹೋಗೋಣ, ಯಾವ ರೀತಿ ಇದೆ ಅಂತ ನೋಡೋಣ. ನೋಡಿ, ಒಳಗಡೆ ಯಾವ ರೀತಿ ಇದೆ ಅಂತ ನೋಡಿದ್ರ? ನೋಡಿ, Gandhi bhavana ಉದ್ಘಾಟನಾ ಸಮಾರಂಭ. ಇಲ್ಲಿ ನೋಡಿ, ನಮ್ಮ ಗಾಂಧಿ ಭವನದಲ್ಲಿ ಒಳಗಡೆ ಮಹಾತ್ಮ ಗಾಂಧೀಜಿಯವರ ಪುತ್ಥಳಿ ಇದೆ, ಚೆನ್ನಾಗಿರ್ತೈತೆ. ಇಲ್ಲಿ ನೋಡಿ, ಮಹಾತ್ಮ ಗಾಂಧೀಜಿಯವರು ಚರಕದಿಂದ ಏನೋ ನೂಲನ್ನು ತೆಗೆಯುತ್ತಿರುವಂಥ ದೃಶ್ಯವನ್ನು ಇಲ್ಲಿ ಕಟ್ಟಿಕೊಟ್ಟಿದ್ದಾರೆ. ತುಂಬ ಅದ್ಭುತವಾಗಿದೆ ನೋಡಿ.
ನೋಡಿ, ಇದು ಸಭಾಂಗಣ ಅಂತೇಳಿ Gandhi bhavana ಸಭಾಂಗಣ ಈ ರೀತಿ ಇರ್ತೈತೆ. ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಎಲ್ಲರೂ ನೋಡಿದ್ದಕ್ಕೆ ಧನ್ಯವಾದಗಳು. Please subscribe and share. Please subscribe ಎಲ್ಲರೂ ಮಾಡ್ಕೊಳ್ಳಿ. ನಾನು ಎಷ್ಟೋ ಕಷ್ಟ ಬಿದ್ದು ಇಲ್ಲಿ ಬಂದು ಈ ವಿಡಿಯೋ ಮಾಡಿದ್ನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಹಾಗೆ ಕೆಳಗಡೆ ಇರೋ ಬೆಲ್ ಬಟನ್ನ ಒತ್ತಿ ನಾನು ಹಾಕೋ ಹೊಸ ಹೊಸ ವಿಡಿಯೋಗಳನ್ನ ನೀವು ನೋಡ್ತಾ ಇರ್ತೀರ. ಜೈ karanataka ಮಾತೆ, ಜೈ ಹಿಂದ್. ಧನ್ಯವಾದಗಳು.